ನೈಋತ್ಯ ಪದವೀಧರರ ಕ್ಷೇತ್ರ ಅತ್ಯಂತ ವಿಶಾಲವಾದ ಮತ್ತು ದೊಡ್ಡ ಕ್ಷೇತ್ರ. 30 ವಿಧಾನಸಭಾ ಕ್ಷೇತ್ರಗಳು, 6 ಲೋಕಸಭಾ ಕ್ಷೇತ್ರಗಳು ಮತ್ತು 6 ಜಿಲ್ಲೆಯ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಕಳೆದ 2 ಚುನಾವಣೆಗಳಲ್ಲಿ 2012 ಮತ್ತು 2018ರಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ಅತ್ಯಂತ ಗಣನೀಯವಾದಂತಹ ಮತಗಳನ್ನು ಪಡೆದು ಕಾಂಗ್ರೆಸ್ ಪಕ್ಷದ ಯಾವ ಅಭ್ಯರ್ಥಿಗಳು ಕೂಡ ಇತಿಹಾಸದಲ್ಲಿ ತೆಗೆದುಕೊಳ್ಳದೇ ಇರತಕ್ಕಂತಹ ಅತಿ ಹೆಚ್ಚು ಮತಗಳನ್ನು ಪಡೆದು ಅಲ್ಪ ಮತಗಳ ಅಂತರದಿಂದ ಭಾರತೀಯ ಜನತಾ ಪಕ್ಷದ ಎದುರು ನಾನು ಸೋಲನ್ನು ಕಂಡಂಥವನು. ಇತ್ತೀಚೆಗೆ ಪಕ್ಷದ ಗೌರವಾನ್ವಿತ ಅಧ್ಯಕ್ಷರು 10 ತಿಂಗಳ ಹಿಂದಿನಿಂದ ಪಕ್ಷದ ಟಿಕೆಟನ್ನು ನಿನಗೆ ನೀಡ್ತೇನೆ, ನೀನು ಈ ಚುನಾವಣಾ ತಯಾರಿಯನ್ನು ಮಾಡ್ಕೋ ಅಂತ ಹೇಳಿ ನನಗೆ ಸಲಹೆ ಇತ್ತಿದ್ದರಿಂದ ಕ್ಷೇತ್ರದಾದ್ಯಂತ ನಾನು ಪ್ರವಾಸ ಮಾಡಿ ನೋಂದಾವಣಿ ಕಾರ್ಯ ಮತ್ತು ಪ್ರಚಾರದ ಒಂದು ಕೆಲಸಗಳನ್ನು ಮಾಡಿದ್ದೆ. ಕೊನೆ ಗಳಿಗೆಯಲ್ಲಿ ನನ್ನನ್ನು ಅಭ್ಯರ್ಥಿತನವನ್ನು ಕೈಬಿಟ್ಟು ಬೇರೊಬ್ಬರಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಬಹುಶಃ ಪಕ್ಷದಲ್ಲಿ ದುಡಿದಂತಹ ಯಾವುದೇ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನಿಗೆ ಟಿಕೆಟನ್ನು ನೀಡಿದರೆ ನನ್ನ ಸ್ಪರ್ಧೆ ಇರ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಪಕ್ಷಾಂತರಿಯವರವರಿಗೆ ಇವತ್ತು ಅಭ್ಯರ್ಥಿತನವನ್ನು ನೀಡಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು 2 ಬಾರಿ ಲೋಕಸಭಾ ಅಭ್ಯರ್ಥಿಯಾಗಿ ವಾಪಸ್ BJPಗೆ ಹೋಗಿ BJPನಲ್ಲಿ ಹಲವು ಸ್ಥಾನಗಳನ್ನು ಅನುಭವಿಸಿ ನನ್ನ ಪಕ್ಷದ ಹಿಂದೆ ಇದ್ದಂತಹ ಕಾಂಗ್ರೆಸ್ ಪಕ್ಷದ ಅಧಿನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಪದಗಳನ್ನು ಉಪಯೋಗಿಸಿ ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ನಿನ್ನನ್ನು ಜೈಲಿಗೆ ಕಳಿಸ್ತೀನಿ ಅಂತೇಳಿ ಹೇಳಿದಂಥ ವ್ಯಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತೇಳಿ ಹೇಳ್ಕೊಳೋದಕ್ಕೆ ನಿಜವಾಗ್ಲೂ ಕೂಡ ಕಾಂಗ್ರೆಸ್ನ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಮುಜುಗರ ಆಗ್ತದೆ. ಅವರು ಸ್ಪಷ್ಟನೆಯನ್ನು ಮಾಡಬೇಕು. ಭಾರತೀಯ ಜನತಾ ಪಕ್ಷದ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ, ರಾಜ್ಯಸಭಾ ಸದಸ್ಯರಾದಂಥ ಸಂದರ್ಭದಲ್ಲಿ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯನ್ನು ಕೊಂದಿದ್ದು ಗೋಡ್ಸೆ ಅನ್ನುವಂಥದ್ದನ್ನು ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾರೆ. ನೀವು ಅಫಿಡವಿಟ್ ಸಲ್ಲಿಸಿದರೆ ನಿನ್ನನ್ನು ಜೈಲಿಗೆ ಕಳಿಸ್ತೀನಿ ಅಂತೇಳಿ ಈಗಿನ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಗೋಡ್ಸೆ ಪರವಾಗಿ ನಿಲುವನ್ನು ತೆಗೆದುಕೊಂಡಿದ್ದರು. ಮಾನ್ಯ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗೆ ಪ್ರಶ್ನೆಯನ್ನು ಮಾಡ್ತಾನೆ ತಮ್ಮ ಮೂಲಕ, ನೀವಿವತ್ತು ಗೋಡ್ಸೆ ಸಂಸ್ಕೃತಿಯಲ್ಲಿ ಇದ್ದೀರಾ, ಗಾಂಧಿ ಸಂಸ್ಕೃತಿಯಲ್ಲಿ ಇದ್ದೀರಾ ಅನ್ನತಕ್ಕಂಥದ್ದನ್ನು ಮತದಾರರಿಗೆ ಸ್ಪಷ್ಟಪಡಿಸಬೇಕು ಅನ್ನತಕ್ಕಂತಹ ಮಾತನ್ನು ಮತ್ತು ಪ್ರಶ್ನೆಯನ್ನು ಈ ಮೂಲಕ ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ.
4 ಮನೆಗಳನ್ನು ನೋಡಿರ್ತಕ್ಕಂಥ ವ್ಯಕ್ತಿ, ಸಾಂವಿಧಾನಿಕವಾದಂತಹ 4 ಮನೆಗಳನ್ನು ನೋಡಿರ್ತಕ್ಕಂಥವ್ರು ಮತ್ತು 4 ಪಕ್ಷಗಳನ್ನು ನೋಡಿರ್ತಕ್ಕಂಥವ್ರು, ಕಾಂಗ್ರೆಸ್ಸು, BJP, JDS ಮತ್ತು ಜನತಾ ಪಕ್ಷ. ಮಲ್ಯ ಯಾರು, ಎಂಥ ಮಲ್ಯ ಅವರು ಊರು ಬಿಟ್ಟು ಓಡೋದ್ರಲ್ಲ, ದೇಶ ಬಿಟ್ಟು ಹೋದ್ರಲ್ಲ, ಆ ಮಲ್ಯನ ಪಕ್ಷದ ಕಾರ್ಯಾಧ್ಯಕ್ಷರಾಗಿ ಕೂಡ ಕೆಲಸವನ್ನು ಮಾಡಿದಂಥವರು ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಅಧಿಕೃತ ಅಭ್ಯರ್ಥಿ. ನಮ್ಮ ಕಾರ್ಯಕರ್ತರ ದುರ್ದೈವ ಅಂತ ಹೇಳಿ ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮತದಾರರಲ್ಲಿ ನಾನು ಈ ಭಾಗದ ಮತದಾರರಲ್ಲಿ ಮನವಿಯನ್ನು ಮಾಡ್ತೇನೆ. ನಾನು ಪಕ್ಷದ ಅಥವಾ ಪಕ್ಷದ ನಾಯಕರ ವಿರುದ್ಧ ನನ್ನ ಸ್ಪರ್ಧೆ ಅಲ್ಲ, ಪಕ್ಷಾಂತರಿಯ ವಿರುದ್ಧ ನನ್ನ ಸ್ಪರ್ಧೆ ಅನ್ನತಕ್ಕಂಥದ್ದನ್ನು ಸ್ಪಷ್ಟವಾಗಿ ಎಲ್ಲ ಕಡೆಗಳಲ್ಲಿ ಹೇಳಿದ್ದೇನೆ. 33 ವರ್ಷಗಳಿಂದ ವಿದ್ಯಾರ್ಥಿ ಕಾಂಗ್ರೆಸ್, ಯುವಕ ಕಾಂಗ್ರೆಸ್ನಿಂದ ಪಕ್ಷವನ್ನು ಸಂಘಟಿಸಿಕೊಂಡು ಬಂದಂಥವನು. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಯಾವತ್ತೂ ಯಾರೂ ಕೂಡ ನಮ್ಮ ಅಭ್ಯರ್ಥಿಗಳು ಠೇವಣಿಯನ್ನು ಕೂಡ ಉಳಿಸಿಕೊಳ್ಳದಲೇ ಇರುವಂಥ ಸಂದರ್ಭದಲ್ಲಿ ಈ ಸಂಘಟನೆಯನ್ನು ಮಾಡಿ ಈ ಚುನಾವಣೆಯನ್ನು ಕಾಂಗ್ರೆಸ್ ಪಕ್ಷ ಕೂಡ ಮಾಡಬಹುದು ಅನ್ನತಕ್ಕಂಥದ್ದನ್ನು ತೋರಿಸ್ಕೊಟ್ಟವನು ನಾನು. ನನಗೆ ಮಾಡಿದ ಅನ್ಯಾಯ ಮತ್ತೊಬ್ಬ ಕಾರ್ಯಕರ್ತರಿಗೆ ಆಗದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಇವತ್ತು ಬಹುಶಃ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಎಲ್ಲೂ ಕೂಡ ಯಾರ ಪದವೀಧರರ ಮತದಾರರ ಮನಸ್ಸಿನಲ್ಲಿ ಉಳಿದಿಲ್ಲ. ಕಾರಣ, ಕಳೆದ ಬಾರಿ ಭಾರತೀಯ ಜನತಾ ಪಕ್ಷದಿಂದ ಇದೇ ಕ್ಷೇತ್ರದಿಂದ ಆಯ್ಕೆಯಾದಂಥವರು ಪ್ರತಿಯೊಬ್ಬ ಪದವೀಧರನಿಗೆ ಪತ್ರ ಬರೆದು ವಿಧಾನ ಪರಿಷತ್ತಿನಲ್ಲಿ ಯಾವುದೇ ರೀತಿಯ ಕಾನೂನು ರೂಪಿಸುವಂತಹ ಕೆಲಸವನ್ನು ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ವಿಧಾನಸಭೆಗೆ ಸ್ಪರ್ಧೆ ಮಾಡ್ತೀನಿ ಅಂಥೇಳಿ ಎಲ್ಲ ಪದವೀಧರರಿಗೆ ಪತ್ರವನ್ನು ಬರೆದಿತ್ತು. ಪತ್ರವನ್ನು ಬರೆದು ವಿಧಾನ ಪರಿಷತ್ತಿಗೆ 1 ವರ್ಷ ಮುಂಚಿತವಾಗಿ ರಾಜೀನಾಮೆಯನ್ನು ಕೊಟ್ಟು ವಿಧಾನಸಭೆಗೆ JDS ಪಕ್ಷದಿಂದ ಸ್ಪರ್ಧೆ ಮಾಡಿ ಶಿವಮೊಗ್ಗ ನಗರದಲ್ಲಿ ಠೇವಣಿಯನ್ನು ಕಳೆದುಕೊಂಡು ಅದಾದ 3 ತಿಂಗಳಲ್ಲಿ ಕಾಂಗ್ರೆಸ್ಸಿಗೆ ಬಂದು ಇವತ್ತು ಸ್ಪರ್ಧೆಯನ್ನು ಮಾಡಿದ್ದಾರೆ. ಬಹುಶಃ ಇವರನ್ನು ಪದವೀಧರರು ಪ್ರಶ್ನೆ ಮಾಡಬೇಕು, ನಿಮ್ಮಂಥವರ ಆಯ್ಕೆ ನೀವು ಮನಸಾ ಇಚ್ಛೆ ರಾಜೀನಾಮೆ ಕೊಟ್ಟು ಪಕ್ಷದಿಂದ ಪಕ್ಷಕ್ಕೆ ಹೋಗೋದಾದರೆ ನಮ್ಮ ಮತ ನಿಮಗೇಕೆ ಎನ್ನತಕ್ಕಂಥ ಪ್ರಶ್ನೆಯನ್ನು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗೆ ಮಾಡಬೇಕು ಅನ್ನತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಹಾಗೆಯೇ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲೂ ಕೂಡ ಉಡುಪಿ ಜಿಲ್ಲೆಯ ರಘುಪತಿ ಭಟ್ರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ತಮಗೂ ಗೊತ್ತಿರೋ ಹಾಗೆ ನಮ್ಮ ಪಕ್ಷದಲ್ಲಿ ಹೇಗೆ ಪಕ್ಷಾಂತರಿಯವರಿಗೆ ಅವಕಾಶವನ್ನು ಕಲ್ಪಿಸಿದರೋ ಹಾಗೆಯೇ ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು 6-7 ಜನ ಆಕಾಂಕ್ಷಿಗಳು, ಅತ್ಯಂತ ಹಿರಿಯ ಭಾಜಪ ಕಾರ್ಯಕರ್ತರು ಇದ್ದಂಥ ಸಂದರ್ಭದಲ್ಲಿ ಅವರೆಲ್ಲರನ್ನ ಕಡೆಗಣಿಸಿ ಹಣವಿದ್ದವರಿಗೆ ಒಂದು ಸೀಟನ್ನು ನೀಡೋದ್ರ ಮೂಲಕ ಇವತ್ತು ಆ ಪಕ್ಷ ಕೂಡ ತನ್ನ ಎಲ್ಲ ಒಂದು ಹಿಂದಿನ ವ್ಯವಸ್ಥೆಗೆ ತಿಲಾಂಜಲಿಯನ್ನು ನೀಡಿದೆ. ಇವತ್ತು ಸ್ಪರ್ಧೆ ಬಹುಶಃ ನನಗೂ ಮತ್ತು ರಘುಪತಿ ಭಟ್ರಿಗೆ ನೇರ ಸ್ಪರ್ಧೆ ನಡೀತಾ ಇದೆ. ಕಾರಣ ಏನು ಅಂತಂದರೆ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಈ ಕ್ಷೇತ್ರಕ್ಕೆ ಅತ್ಯಂತ ಹೊಸಬರು. ಈ ಕ್ಷೇತ್ರವನ್ನು ಇನ್ನೂ ತಾವು ಪರಿಚಯ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗಿಲ್ಲ. ನಾನು ಇದು ಮೂರನೇ ಬಾರಿ ಈ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇರುವಂಥದ್ದನ್ನು, 2 ಬಾರಿ ಸೋತರೂ ಕೂಡ ಪ್ರತಿಯೊಬ್ಬ ಪದವೀಧರರ ಜೊತೆ ಅತ್ಯಂತ ಹತ್ತಿರದ ಬಾಂಧವ್ಯವನ್ನು, ಸಂಬಂಧವನ್ನು ಹೊಂದಿದಂಥವನು. ಹಾಗಾಗಿ ಕಳೆದ 6-7 ತಿಂಗಳಿನಿಂದ ಸತತವಾಗಿ ಪತ್ರ ಮುಖೇನ ಎಲ್ಲ ಪದವೀಧರರನ್ನು ಸಂಪರ್ಕದಲ್ಲಿಟ್ಟುಕೊಂಡು ಬಂದಿದ್ದೇನೆ. ನನಗೆ ಅತ್ಯುತ್ತಮವಾದಂತಹ ಪ್ರತಿಕ್ರಿಯೆ ನಮ್ಮ ಪದವೀಧರರಿಂದ ಸಿಕ್ಕಿದೆ. ನಾನು ಬರೆದಂತಹ ಪತ್ರಕ್ಕೆ ಬಹಳಷ್ಟು ಜನ ಮರು ಪತ್ರವನ್ನು ನೀಡಿ ನನಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಪಕ್ಷೇತರನಾಗಿ ಸ್ಪರ್ಧೆ ಮಾಡಿದ ಮೇಲೆ ಒಂದು ರೀತಿಯಲ್ಲಿ ಪಕ್ಷಾತೀತವಾಗಿ ಮತಗಳು ನನಗೆ ಲಭಿಸ್ತವೆ. ಆ ನಿಟ್ಟಿನಲ್ಲಿ ಫೋನ್ ಕಾಲ್ಗಳನ್ನು ಮತ್ತು ಅವರ ಬೆಂಬಲವನ್ನು ಪತ್ರ ಮುಖೇನ ಮತ್ತು ವ್ಯಾಟ್ಸಪ್ ಮೂಲಕ ನನಗೆ ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಈ ಕ್ಷೇತ್ರದ ಪ್ರತಿಯೊಬ್ಬ ಪದವೀಧರರಲ್ಲಿ ನಾನು ಮನವಿ ಮಾಡ್ತೇನೆ. ಎಸ್.ಪಿ.ದಿನೇಶ್ ಅನ್ನೋ ನನ್ನ ಹೆಸರಿನ ಮುಂದೆ ನನ್ನ ಕ್ರಮ ಸಂಖ್ಯೆ 5, 5 ಕ್ರಮ ಸಂಖ್ಯೆಯ ಮುಂದೆ ಎಸ್.ಪಿ.ದಿನೇಶ್, ಅದರ ಮುಂದೆ ನನ್ನ ಭಾವಚಿತ್ರ, ಅದರ ಮುಂದೆ ಇರತಕ್ಕಂಥ ಖಾಲಿ ಬಾಕ್ಸ್ನಲ್ಲಿ 1 ಎಂದು ಬರೆಯೋದ್ರ ಮೂಲಕ ನನಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಬೇಕು ಅನ್ನತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.